ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೆಳೆ ಇನ್ಸೂರೆನ್ಸ್ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸಂಪೂರ್ಣವಾಗಿ ನೀವು ವಿಡಿಯೋನ ಮಿಸ್ ಮಾಡ್ದಂಗೆ ಕೊನೆ ತನಕ ನೋಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೆಳೆ ವಿಮೆ ಬಗ್ಗೆ ನೀವು ಪೇಪರ್ ಕಟಿಂಗ್ಸ್ ನಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಇಷ್ಟು ಬೆಳೆಗಳಿಗೆ ಈ ಇನ್ಸೂರೆನ್ಸ್ ಮಾಡ್ತು ಅಂದ್ರೆ ನಿಮಗೆ ಈ ವರ್ಷದಲ್ಲಿ ನಿಮ್ಗೆ ಬೆಳೆ ಏನಾದ್ರು ನಷ್ಟ ಆಯ್ತು ಅಂದ್ರೆ ಇನ್ಸೂರೆನ್ಸ್ ಕಂಪನಿ ಕಡೆ ವತಿಯಿಂದ ನಿಮ್ಗೆ ಇನ್ಸೂರೆನ್ಸ್ ಸಿಗ್ತದೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಬೆಳೆಗೆ ಅರ್ಹತೆ ಇದೆ ಅಂತ. ಅಲಸಂದೆ, ಉದ್ದು, ಎಳ್ಳು, ಹಾಗೇನೆ ಜೋಳ, ಟೊಮೊಟೊ, ತೊಗರಿ, ಮುಸುಕಿನ ಜೋಳ, ರಾಗಿ, ಹುರುಳಿ, ಹೆಸರು, ಹತ್ತಿ, ಎಲೆಕೋಸು, ನೆಲಗಡಲೆ. ಹಾಗೇನೆ ನೀವು ಅರ್ಜಿ ಹಾಕ್ಬೇಕು ಅಂದ್ರೆ ಗ್ರಾಮ ಒನ್ ಕೇಂದ್ರಗಳು ಮತ್ತೆ ನೀವು ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಅರ್ಜಿನ ಹಾಕ್ಬೋದು. ಮಳೆ ಅಭಾವದಿಂದ ಶೇಕಡ ಎಪ್ಪತ್ತೈದರಷ್ಟು ಹೆಚ್ಚಿನ ಬಿತ್ತನೆ ಕ್ಷೇತ್ರದಲ್ಲಿ ವಿಫಲ ಆಗಿದ್ರೆ ಕ್ಲೈಮ್ ಆಗುತ್ತೆ. ಹಾಗೇನೆ ನಿಮ್ದು ಬೆಳೆ ಕಟಾವಾದ ನಂತರ ಹದಿನೈದು ದಿನಗಳಿಗಿಂತ ಮೊದಲು ಏನಾದ್ರು ನಿಮ್ಗೆ ಮಳೆಯಿಂದಾಗಿ ಕಟಾವು ಮಾಡಿದಂತ ಬೆಳೆ ನಿಮ್ ಕೈ ಸಿಗ್ಲಿಲ್ಲ ಅಂದ್ರೆ ಅದಕ್ಕೂ ಕೂಡ ನೀವು ಇನ್ಸೂರೆನ್ಸ್ ನ ಕ್ಲೇಮ್ ಮಾಡ್ಕೋಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಯಾವ ಬೆಳೆಗೆ ಎಷ್ಟೆಷ್ಟು ಪ್ರೀಮಿಯಂ ಬರುತ್ತೆ, ಹಾಗೇನೆ ನೀವು ಯಾವ ರೀತಿ ಇನ್ಸೂರೆನ್ಸ್ಗೆ ಅಕಸ್ಮಾತ್ ನೀವೇನಾದ್ರು ಸಿ ಎಸ್ ಸಿ ಸೆಂಟರ್ಗಳು ನಡೆಸ್ತಾ ಇದ್ರೆ ನೀವೇ ಸ್ವತಃ ಇನ್ಸೂರೆನ್ಸ್ಗೆ ಅಪ್ಲೈ ಮಾಡ್ಕೊಡ್ಬೋದು ರೈತರುಗಳಿಗೆ. ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ನೀವು ಇಲ್ಲಿ ಸಂರಕ್ಷಣೆ dot Karnataka dot G O V dot in ಅಂತ ಟೈಪ್ ಮಾಡಿದ್ರೆ ಈ ರೀತಿ ನಿಮಗೆ ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ಕೆಳಗಡೆ ಆಪ್ಷನ್ಗಳಿದಾವೆ, ಪ್ರೀಮಿಯಂ ಕ್ಯಾಲ್ಕುಲೇಟರ್ ಅಂತ, ಹಾಗೇನೆ ಕ್ರಾಪ್ ಇನ್ಸೂರೆನ್ಸ್ ನಿಮ್ಮ ಏರಿಯಾದಲ್ಲಿ ಯಾವ್ಯಾವ ಕ್ರಾಪ್ಗೆ ನೀವು ಇನ್ಸೂರೆನ್ಸ್ ಮಾಡ್ಬೋದು ಅಂತ ಇದೆ. ನಾನು ಇಲ್ಲಿ ಪ್ರೀಮಿಯಂ ಕ್ಯಾಲ್ಕುಲೇಟರ್ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಈ ಲಿಸ್ಟ್ ಇಂದ ನಿಮ್ಮ ಡಿಸ್ಟ್ರಿಕ್ಟ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೇನೆ ನಿಮ್ಮ ತಾಲೂಕು, ಹಾಗೇನೆ ನಿಮ್ಮ ಹೋಬಳಿ, ಹಾಗೇನೆ ನಿಮ್ಮ ವಿಲೇಜು. ತದನಂತರ ಇಲ್ಲಿ ಪಕ್ಕದಲ್ಲಿ ಕ್ರಾಪ್ ಅಂತ ಇದೆ. ನೀವು ಅಲ್ಲಿ ಕ್ಲಿಕ್ ಮಾಡ್ತು ಅಂದ್ರೆ ನಿಮ್ಮ ಏರಿಯಾದಲ್ಲಿ ಎಷ್ಟು ಕ್ರಾಪ್ಗೆ ಇನ್ಸೂರೆನ್ಸ್ ಮಾಡ್ಬೋದು ಅಷ್ಟು ಬೆಳೆ ಲಿಸ್ಟ್ಗಳು ಇಲ್ಲಿ ಓಪನ್ ಆಗ್ತವೆ. ನೀವು ಈ ಲಿಸ್ಟ್ ಅಲ್ಲಿ ಇರ್ತಕ್ಕಂಥ ಬೆಳೆಗಳಿಗೆ ಮಾತ್ರ ಇನ್ಸೂರೆನ್ಸ್ ನ ಮಾಡ್ಕೋಬಹುದು. ನೀವು ಈ ರೀತಿ ನಿಮ್ಮ ಏರಿಯಾದಲ್ಲಿ ಯಾವ್ಯಾವ ಇನ್ಸೂರೆನ್ಸ್ ನ ಮಾಡ್ಲಿಕ್ಕೆ ಬೆಳೆಗಳಿವೆ ಅಂತ ಸರ್ಚ್ ಮಾಡ್ಕೋಬಹುದು. ಹಾಗೇನೆ ಸಪೋಸ್ ನೀವು ಆ ಬೆಳೆನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಎಷ್ಟು ಎಕರೆಗೆ ಪ್ರೀಮಿಯಂ ಕಟ್ತೀರಾ ಅಂದ್ರೆ, ಈಗ ಸಪೋಸ್ ನಾನು ಒಂದ್ ಎಕರೆ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸೋ ಅಂತ ಕ್ಲಿಕ್ ಮಾಡ್ತು ಅಂದ್ರೆ ನಿಮ್ಗೆ ಸರ್ಕಾರದಿಂದ ಹಾಗೇನೆ ನಿಮ್ ಕಡೆಯಿಂದ ಎಷ್ಟು ಪ್ರೀಮಿಯಂ ಕಟ್ಟಬೇಕು ಅನ್ನೋದು ಡೀಟೇಲ್ಸ್ ಶೋ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಟೇಟ್ ಗೌರ್ಮೆಂಟ್ ಹಾಗೇನೆ ಸೆಂಟ್ರಲ್ ಗೌರ್ಮೆಂಟ್ ಎರಡು ಕೂಡ ಅಮೌಂಟ್ ನ ಹಾಕ್ತಾರೆ. ಹಾಗೇನೆ ನಿಮ್ಗೆ ಇಲ್ಲಿ ಸಮ್ಮರ್ ಸೂಟ್ ಬಂದು ನಿಮ್ಗೆ ಅಕಸ್ಮಾತ್ ನಿಮ್ದು ಏನಾದ್ರು ಬೆಳೆ ನಷ್ಟ ಆಯ್ತು ಅಂದ್ರೆ ನಿಮ್ಗೆ ಎಲ್ಲಿ ಎಷ್ಟು ಅಮೌಂಟ್ ಸಿಗುತ್ತೆ ಅನ್ನೋದು ಡೀಟೇಲ್ಸು ಸಿಗುತ್ತೆ. ಹಾಗೇನೆ ರೈತ ಕಟ್ತಕ್ಕಂಥ ಪ್ರೀಮಿಯಂ ಡೀಟೇಲ್ಸು, ಹಾಗೇನೆ ಎಕರೆಗೆ ಎಷ್ಟು ಫೈನಲ್ ಆಗಿ ಅಮೌಂಟ್ ಬರುತ್ತೆ ನಿಮ್ದು ಏನಾದ್ರು ಬೆಳೆ ಲಾಸ್ ಆಯ್ತು ಅಂತ ಅಂದ್ರೆ ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ಶೋ ಆಗುತ್ತೆ. ನೀವು ಈ ರೀತಿ ನಿಮ್ಮ ಬೆಳೆಗೆ ಎಷ್ಟು ಎಕರೆಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ನೀವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಹಾಗೇನೆ ನಿಮ್ಗೆ ಇಲ್ಲಿ ಒಂದು ಮತ್ತೊಂದು ಆಪ್ಷನ್ ಇದೆ, ಇನ್ಸೂರೆನ್ಸ್ your area ಅಂತ ನಿಮ್ದು ಇಲ್ಲಿ ನೋಡ್ತಾ ಇರ್ಬೋದು. ಕ್ರಾಪ್ your can insure ಅಂತ ನೀವು ಯಾವ ಬೆಳೆಗೆ ಇನ್ಸೂರೆನ್ಸ್ ಮಾಡ್ಬೋದು ಅಂತ ನೀವು ಅದನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಮತ್ತೆ ಇದೇ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಡಿಸ್ಟಿಕ್ ಮತ್ತೆ ನಿಮ್ಮ ತಾಲೂಕು, ಹಾಗೆ ನಿಮ್ಮ ಹೋಬಳಿ, ಹಾಗೆ ನಿಮ್ಮ ಗ್ರಾಮ ಇಷ್ಟನ್ನ ಸೆಲೆಕ್ಟ್ ಮಾಡ್ಕೋತು ಅಂದ್ರೆ ಇಲ್ಲಿ ಪಕ್ಕದಲ್ಲಿ ಡಿಸ್ಪ್ಲೇ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಏರಿಯಾದಲ್ಲಿ ನಿಮ್ಮ ಗ್ರಾಮದ ವ್ಯಾಪ್ತಿಯಲ್ಲಿ ಅಥವಾ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಷ್ಟು ಬೆಳೆಗಳಿಗೆ ನೀವು ಇನ್ಸೂರೆನ್ಸ್ ನ ಮಾಡ್ಬೋದು. ಇಲ್ಲಿ ಯಾವ್ಯಾವ ಬೆಳೆಗೆ ಎಷ್ಟೆಷ್ಟು ಪ್ರೀಮಿಯಂ ಕಟ್ಟಬೇಕು ಮತ್ತೆ ನಿಮ್ದು ಏನಾದ್ರು ಬೆಳೆ ನಷ್ಟ ಆಯ್ತು ಅಂದ್ರೆ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋ ಡೀಟೇಲ್ಸ್ ಎಲ್ಲ ಇಲ್ಲಿ ಶೋ ಆಗುತ್ತೆ. ಈ ರೀತಿ ನೀವು ಒಂದ್ಸರಿ ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗ್ತದೆ. ಹಾಗೆ ನೀವು ಎಷ್ಟು ಪ್ರೀಮಿಯಂ ಕಟ್ಟಬೇಕು, ಈಗ ಸಪೋಸ್ ನೀವು ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಎಷ್ಟು ಹಣ ಬರುತ್ತೆ, ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಎಷ್ಟು ಬರುತ್ತೆ, ನೀವೆಷ್ಟು ಹಣ ಕಟ್ಟಬೇಕು ಅನ್ನೋ ಡೀಟೇಲ್ಸ್ ಎಲ್ಲ ಇಲ್ಲಿ ಶೋ ಆಗುತ್ತೆ. ಇದನ್ನೊಂದ್ಸರಿ ನೋಡ್ಕೊಳ್ಳಿ ಸ್ನೇಹಿತರೆ. ಇದಾದ ನಂತರ ಇನ್ಸೂರೆನ್ಸ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಡೈರೆಕ್ಟಾಗಿ ನನ್ನ ಸಿ ಎಸ್ ಸಿ ಲಾಗಿನಲ್ಲಿ ಅಪ್ಲೈ ಮಾಡು ಕೂಡ ಯಾವ ರೀತಿ ಫಾರಮ್ನ ತುಂಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಮ್ಮ C S I D ಮತ್ತು ಪಾಸ್ವರ್ಡ್ ಹಾಕಿ ಸೆಂಡ್ ಅಂತ ಮಾಡ್ತು ಅಂದ್ರೆ ನಿಮ್ಮ C S I D ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಆ ಬಾಕ್ಸಲ್ಲಿ ಹಾಕಿ ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಫಿಲ್ಅಪ್ ಮಾಡಿ ನೀವು ಇಲ್ಲಿ ಸೈನ್ ಅಂತ ಮಾಡಬೇಕಾಗುತ್ತೆ. ತದನಂತರ ಈ ರೀತಿ ಡ್ಯಾಶ್ ಬೋರ್ಡ್ ಓಪನ್ ಆಗ್ತದೆ. ಇಲ್ಲಿ ನೀವು ಇನ್ಸೂರೆನ್ಸ್ಗೆ ಅಪ್ಲೈ ಮಾಡಬೇಕು ಅಂದ್ರೆ ನಿಮ್ಗೆ ಈ ಕಡೆ ಲೆಫ್ಟ್ ಸೈಡಲ್ಲಿ ಕಾರ್ನರಲ್ಲಿ ನಿಮಗೆ ಆಪ್ಷನ್ಗಳಿದೆ. ಇಲ್ಲಿ ಪ್ರಪೋಸಲ್ ಅಂತ ಇದೆ ನೋಡಿ, ಇಲ್ಲಿ ಇಲ್ಲಿ ಎಂಟರ್ ಅಂತ ಅದನ್ನ ಫಾರಮ್ ಎಂಟರ್ ಅಂತ ಆಪ್ಷನ್ ಕ್ಲಿಕ್ ಮಾಡ್ತು ಅಂದ್ರೆ ಹಾಗೆ ನಿಮ್ಮದು ಅಕ್ಲೈಮೆಂಟ್ ಕೂಡ ಇಲ್ಲೇ ಕೂಡ ಡೌನ್ಲೋಡ್ ಮಾಡ್ಕೋಬಹುದು, ಹಾಗೇನೆ ಅಪ್ರೂವಲ್ ಕೂಡ ಇಲ್ಲೇ ಮಾಡ್ಬೋದು. ನಾನೀಗ ಅಪ್ಲೈ ಮಾಡಿ ಲೈವ್ ಆಗೂ ಕೂಡ ತಿಳಿಸ್ಕೊಡ್ತೀನಿ. ಅಪ್ಲೈ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಅಲ್ಲಿ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರುವಂಥ ಹೆಸರು ಮತ್ತು ನಿಮ್ಮ ಮೊಬೈಲ್ ನಂಬರು ಅಂದರೆ ಕಸ್ಟಮರ್ದು ಹಾಕಿ ನೀವು ಇಲ್ಲಿ ವ್ಯಾಲಿಡೇಟ್ ಆಧಾರ್ ಅಂತ ಕ್ಲಿಕ್ ಮಾಡಬೇಕು. ತದನಂತರ K Y C form next ಪೇಜಲ್ಲಿ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಫಾರ್ಮರ್ ಹೆಸರು ಮತ್ತೆ ಆಧಾರ್ ನಂಬರ್ನ ಹಾಕಿ ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ಕೆಳಗಡೆ ಸಬ್ಮಿಟ್ ಅಂತ ಮಾಡ್ತು ಅಂದ್ರೆ ನಿಮಗೆ ನೆಕ್ಸ್ಟ್ ಈ ರೀತಿ ಒಂದು ಪಾಪ ಬರುತ್ತೆ. ಓಕೆ ಅಂತ ಮಾಡಿ ನಂತರ ಈ ರೀತಿ ಎಂಟ್ರಿ ಮಾಡುವಂತ ಪೇಜ್ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ಸಿಂಪಲ್ ಆಗಿ ನೀವು ಫಸ್ಟ್ ಆಪ್ಷನ್ ಇದೆ ನೋಡಿ, P M F B Y ಅಂತ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಆ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪಕ್ಕದಲ್ಲಿ ನಿಮ್ದು ಆಧಾರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಹೋಬ್ಳಿ ಕ್ರಾಪ್ ಅಂತ ಹೇಳಿ. ತದನಂತರ ಇಲ್ಲಿ ನಿಮ್ಮ ಅಕೌಂಟ್ ನಂಬರ್ನ ಕೇಳುತ್ತೆ. ಈ ಕಾಲಮಲ್ಲಿ ನಿಮ್ಮ ಅಕೌಂಟ್ ನಂಬರ್ನ ನೀವು ಇಲ್ಲಿ ಹಾಕಬೇಕಾಗತ್ತೆ. ತದನಂತರ ನೀವು ಕೆಳಗಡೆ ನಿಮ್ಮ ಸ್ಟೇಟ್ನ ಈ ಲಿಸ್ಟಿಂದ ನೀವು ಚೂಸ್ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ಪಕ್ಕದಲ್ಲಿ ನಿಮ್ಮ ತಾಲೂಕನ್ನ ಚೂಸ್ ಮಾಡ್ಕೋಬೇಕಾಗತ್ತೆ. ಹಾಗೇನೆ ಇಲ್ಲಿ ನಿಮ್ಮ ಹೋಬ್ಳಿನ ಚೂಸ್ ಮಾಡ್ಕೊಂಡು ಪಕ್ಕದಲ್ಲಿ ನಿಮ್ದು ಕ್ರಾಪ್, ನಿಮ್ಮ ಹೋಬ್ಳಿ ಯಾವ್ಯಾವ ಕ್ರಾಪ್ ಇದೆ ಅನ್ನೋದು ಲಿಸ್ಟ್ ಓಪನ್ ಆಗ್ತದೆ. ನೀವಲ್ಲಿ ಇರಿಗೇಷನ್ ಮತ್ತೆ ರೈನ್ ಫೀಲ್ಡ್ ಅಂತ ಬರುತ್ತೆ. ಅಲ್ಲಿ ನಿಮ್ದು ಯಾವ ಕ್ರಾಪ್ ಇದೆ, ನಿಮ್ದು ಮಳೆ ಆಶ್ರಿತನ ಯಾವ್ದಿದೆ, ಮಳೆ ಆಶ್ರಿತ ಆದ್ರೆ ಆರ್ ಅಂತ ಇರುತ್ತೆ, ರೈನ್ ಫೀಲ್ಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ ತಕ್ಷಣ ಇಲ್ಲಿ ನಿಮಗೆ ಎಫ್ ಐ ಡಿ ನಂಬರ್ ಇಲ್ಲಿ ಶೋ ಆಗುತ್ತೆ. ಈ ಎಫ್ ಐ ಡಿ ನಂಬರ್ ನೀವು ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಆ ರೈತನ ಎಫ್ ಐ ಡಿ ನಂಬರ್ ಅಲ್ಲಿ ಲಿಂಕ್ ಆಗಿರ್ತಕ್ಕಂಥ ಸರ್ವೆ ನಂಬರ್ಗಳೆಲ್ಲ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೀವು ಯಾವ ಸರ್ವೆ ನಂಬರ್ಗೆ ನೀವು ಇನ್ಸೂರೆನ್ಸ್ ಮಾಡ್ತೀರಾ ಆ ಇನ್ಸೂರೆನ್ಸ್ ನ ಆ ಪಕ್ಕದಲ್ಲಿ ಇರ್ತಕ್ಕಂಥ ಕಾಲಮ್ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಈಗ ಸಪೋಸ್ ನಾನು ಇಷ್ಟು ಸರ್ವೆ ನಂಬರ್ಗಳಲ್ಲಿ ಎರಡು ಸರ್ವೆ ನಂಬರ್ಗೆ ಇನ್ಸೂರೆನ್ಸ್ ಮಾಡ್ತಾ ಇದ್ದೀನಿ. ಆ ಎರಡನ್ನ ಸೆಲೆಕ್ಟ್ ಮಾಡ್ಕೊಂಡು ಕನ್ಫರ್ಮ್ ಅಂತ ಮಾಡ್ತು ಅಂದ್ರೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಮತ್ತೆ ನೀವು ಇಲ್ಲಿ ಕಂಟಿನ್ಯೂ ಅಂತ ಮಾಡ್ಬೇಕಾಗತ್ತೆ. ತದನಂತರ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈ ಒಟ್ಟು ರೈತನ ಸರ್ವೆ ನಂಬರ್ ಅಲ್ಲಿ ಎರಡು ನಂಬರ್ ಸೆಲೆಕ್ಟ್ ಆಗುತ್ತೆ. ನಾನು ವಿಂಡೋಸ್ನ ಕ್ಲೋಸ್ ಮಾಡಿದೆ. ತದನಂತರ ಸಮ್ ಡಾಟಾನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅಲ್ಲಿ ಫಾರ್ಮರ್ ನೇಮು ಮತ್ತೆ ಹಸ್ಬೆಂಡ್ ನೇಮು, ಅಕಸ್ಮಾತ್ ಫಾದರ್ ನೇಮ್ ಇದ್ರೆ ಅದು ತೋರಿಸುತ್ತೆ. ಇಲ್ಲಿ ಕೆಳಗಡೆ ನೀವು ಐಡೆಂಟಿಟಿ ಟೈಪ್ಗೆ ನೀವು ಇಲ್ಲಿ ಈ ಲಿಸ್ಟ್ ಇಂದ ಒಂದು ರೆಕಾರ್ಡ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ, ಅಂದ್ರೆ ಎಂಟ್ರಿ ಮಾಡಬೇಕಾಗತ್ತೆ. ಸಪೋಸ್ ನಾನು ಎಫಿಕ್ ನಂಬರ್ ಅಂತ ಅಂದ್ರೆ ವೋಟರ್ I D card ನಂಬರ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಪಕ್ಕದಲ್ಲಿ ವೋಟರ್ I D card ನಂಬರ್ನ ಹಾಕಬೇಕು. ಅದೇ ರೀತಿ small farmer big farmer select ಮಾಡ್ಕೊಳ್ಳಿ. ಹಾಗೆಯೇ ಒ ಬಿ ಸಿ ಕ್ಯಾಸ್ಟ್ ಎಲ್ಲ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗಿರುತ್ತೆ. ಹಾಗೆಯೇ ಈ ಲಿಸ್ಟಿಂದ ನಿಮ್ಮ ಪಿನ್ ಕೋಡ್ನ ಹಾಕಿ ಇಲ್ಲಿ ಪಕ್ಕದಲ್ಲಿ ನಿಮ್ಮ ಅಡ್ರೆಸ್ಸು, ನಿಮ್ಮ ವಿಲೇಜು ಮತ್ತು ನಿಮ್ಮ ಫೋನ್ ನಂಬರ್ ಎಲ್ಲ ಶೋ ಆಗುತ್ತೆ. ತದನಂತರ ನಿಮ್ಮಲ್ಲಿ ಬ್ಯಾಂಕು ಟೈಪ್ ಅಂದ್ರೆ ನ್ಯಾಷನಲೈಸ್ಡ್ ಅಥವಾ ಕೋಆಪರೇಟಿವ್ ಅಂತ ಕೇಳುತ್ತೆ. ನಿಮ್ದು ಯಾವ್ದಿದೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಪೋಸ್ ನಾನು ನ್ಯಾಷನಲೈಸ್ಡ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಪಕ್ಕದಲ್ಲಿ ಬ್ಯಾಂಕ್ ಲಿಸ್ಟಲ್ಲಿ ಬ್ಯಾಂಕ್ನ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ನಂತರ ಇಲ್ಲಿ ಬ್ರಾಂಚ್ ನೇಮ್ನ ಕೇಳುತ್ತೆ, ನಿಮ್ಮ ಬ್ರಾಂಚ್ನ ಆ ಲಿಸ್ಟಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಕನ್ಸಲ್ಟ್ ಬಾಕ್ಸ್ ಇದೆ, ಅಗ್ರಿ ಬಾಕ್ಸ್ನ ಕ್ಲಿಕ್ ಮಾಡಿ ಇಲ್ಲಿ ಸೇವ್ ಡಾಟಾ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ನಿಮಗೆ ಅಪ್ಲಿಕೇಶನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಹೇಳಿ ಒಂದು ನಂಬರ್ ಕೂಡ ಅಲ್ಲಿ ಜನರೇಟ್ ಆಗುತ್ತೆ. ಇಷ್ಟಾದ ನಂತರ ಇಲ್ಲಿ ಕೆಳಗಡೆ ಬರಬೇಕು ನೀವು. ಇಲ್ಲಿ ಸೇವ್ ಓನರ್ಸ್ ಅಂತ ಇದೆ ಕೆಳಗಡೆ, ಆ ಆಪ್ಷನ್ ಕ್ಲಿಕ್ ಮಾಡ್ತು ಅಂದ್ರೆ ನೀವು ಚೂಸ್ ಮಾಡ್ಕೊಂಡಿರ್ತಕ್ಕಂಥ ಇನ್ಸೂರೆನ್ಸ್ ಮಾಡ್ಲಿಕ್ಕೆ ಚೂಸ್ ಮಾಡ್ಕೊಂಡಿರೋ ಸರ್ವೆ ನಂಬರ್ಗಳು ಸೇವ್ ಆಗ್ತವೆ. ಅದಾದ ನಂತರ ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ನೀವು ಮತ್ತೆ ಕೂಡ ಇಲ್ಲಿ ಮತ್ತೆ ಸೆಲೆಕ್ಟ್ ಮಾಡಿ ಮಾಡಿ ನೀವು ಅಮೌಂಟ್ನ ಕಟ್ಟಬೇಕಾಗತ್ತೆ. ಈಗ ನಾನು ಒಂದು ಸರ್ವೆ ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡೆ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಮತ್ತೆ ಒಂದು ಈ ರೀತಿ ಒಂದು ಪೇಜ್ ಓಪನ್ ಆಗ್ತದೆ. ಇಲ್ಲಿ ಸ್ನೇಹಿತರೆ ನೀವು ಸಪೋಸ್ ಇಲ್ಲಿ ಕಾಲಮ್ ಇದೆ ನೋಡಿ, ಮೂರು ಬಾಕ್ಸ್ ಇದೆ. ಇಲ್ಲಿ ಒಂದು ಎಕರೆನ ಇನ್ಸೂರೆನ್ಸ್ ಮಾಡ್ತಾ ಇದ್ದೀರಿ ಅಂದ್ರೆ ಇಲ್ಲಿ ಸ್ಟಾರ್ಟಿಂಗ್ ನೀವು ಒಂದು ಅಂತ ಹಾಕ್ಬೇಕಾಗ್ತದೆ. ನನ್ನ ನಂತರ ಮಧ್ಯ ಬಾಕ್ಸ್ ಅಲ್ಲಿ ಸೊನ್ನೆ ಅಂತ ಹಾಕಿ, ಪಕ್ಕದಲ್ಲಿ ಕೂಡ ಸೊನ್ನೆ ಅಂತ ಹಾಕಿ. ಈಗ ನೀವು ಒಂದು ಎಕರೆಗೆ ಇನ್ಸೂರೆನ್ಸ್ ಮಾಡ್ತೀರಿ ಅಂದ್ರೆ ಇಲ್ಲಿ ಪಕ್ಕದಲ್ಲಿ ಪ್ರೀಮಿಯಂ ಅಂತ ಕ್ಯಾಲ್ಕುಲೇಟ್ ಮಾಡ್ತು ಅಂದ್ರೆ ನೀವು ಒಂದು ಎಕರೆಗೆ ಎಷ್ಟು ಅಮೌಂಟ್ ಕಟ್ಟಬೇಕು ಆ ಡೀಟೇಲ್ಸ್ ಅಲ್ಲಿ ಓಪನ್ ಆಗ್ತದೆ. ಅದೇ ರೀತಿ ನೀವು ಒಂದು ಸಪೋಸ್ ಇಪ್ಪತ್ತು ಗುಂಟೆಗೆ ಮಾಡ್ತಾ ಇದ್ದೀರಿ ಅಂದ್ರೆ ಫಸ್ಟ್ ಕಾಲಮ್ಗೆ ಸೊನ್ನೆ ಅಂತ ಹಾಕಿ, ಪಕ್ಕದಲ್ಲಿ ನೀವು ಇಪ್ಪತ್ತು ಗುಂಟೆ ಅಂತ ಸೆಲೆಕ್ಟ್ ಮಾಡ್ಕೊಂಡು ಪಕ್ಕದಲ್ಲಿ ಮತ್ತೆ ನೀವು ಸೊನ್ನೆ ಅಂತ ಹಾಕಿ ಪ್ರೀಮಿಯಂ ಅಂತ ಸೆಲೆಕ್ಟ್ ಮಾಡ್ತು ಅಂದ್ರೆ ಇಲ್ಲಿ ಅರ್ಧ ಎಕರೆಗೆ ಎಷ್ಟು ಪ್ರೀಮಿಯಂ ಬರುತ್ತೆ, ಮತ್ತೆ ನೀವು ಯಾವ ಡೇಟಲ್ಲಿ ಸೋಯಿಂಗ್ ಮಾಡಿದಿರಿ, ಅಂದ್ರೆ ಬೆಳೆನ ಹಾಕಿದಿರಿ ನಿಮ್ಮ ಜಮೀನಿಗೆ, ಆ ಲಿಸ್ಟು ಈ ಕ್ಯಾಲೆಂಡರ್ ಮುಖಾಂತರ ಆ ಡೇಟ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸೇವ್ ಡಾಟಾ ಅಂತ ನೀವು ಮಾಡ್ಬೇಕಾಗತ್ತೆ. ಅದೇ ರೀತಿ ಮತ್ತೊಂದು ಸರ್ವೆ ನಂಬರ್ ಇತ್ತು ಅಂದ್ರೆ ನೀವು ಅದನ್ನು ಕೂಡ ಇಲ್ಲಿ ನೀವು ಸೆಲೆಕ್ಟ್ ಅಂತ ಮಾಡ್ಕೋಬೇಕಾಗತ್ತೆ. ಆ ಸರ್ವೆ ನಂಬರ್ಗೂ ಕೂಡ ನೀವು ಇಂಡಿವಿಜುವಲ್ ಆಗಿ ಇಲ್ಲಿ ಅಮೌಂಟ್ನ ಪೇ ಮಾಡ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಸಪೋಸ್ ಒಂದು ಎಕರೆ ಅಂತ ನಾನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸೇವ್ ಡಾಟಾ ಅಂತ ಕ್ರಾಪ್ ಅಂತ ಕ್ಲಿಕ್ ಮಾಡಿದೆ. ನೆಕ್ಸ್ಟ್ ಈ ರೀತಿ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಅಮೌಂಟ್ನ ಯಾವ ಮುಖಾಂತರ ಕಟ್ತೀರಾ ಅಂತ ಕೇಳುತ್ತೆ. ಇಲ್ಲಿ ನಾನು ಕ್ಯಾಶ್ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೇನೆ. ಹಾಗೆಯೇ ಪ್ರೀಮಿಯಂ ಕಟ್ತಂತ ದಿನಾಂಕನ ಈ ಲಿಸ್ಟಿಂದ ನೀವು ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ದಿನಾಂಕದಲ್ಲಿ ಅಮೌಂಟ್ ಕಟ್ಟಿದ್ರಿ ಅಂತ. ತದನಂತರ ನೀವು ಇಲ್ಲಿ ಸೇವ್ ಫೈನಲ್ ಪ್ರಪೋಸಲ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡ್ತು ಅಂದ್ರೆ ನಿಮ್ಗೆ ಈ ರೀತಿ ಒಂದು ಪಾಪಪ್ ಬರುತ್ತೆ, ಇವರ ಅಕ್ನಾಲಜ್ಮೆಂಟ್ ಜನರೇಟ್ ಆಗಿದೆ ಅಂತ. ಇದನ್ನ ನೀವು ಇಲ್ಲಿ ಓಕೆ ಅಂತ ಮಾಡಿ. ಆದ ನಂತರ ಸ್ನೇಹಿತರೆ ನಿಮ್ದು ಇಲ್ಲಿಗೆ ಕಂಪ್ಲೀಟ್ ಆಗಲ್ಲ, ನೀವು ಮತ್ತೆ ಕೂಡ ಇಲ್ಲಿ ನಿಮ್ಮ ಪ್ರಪೋಸಲ್ ಅಪ್ರೂವಲ್ ಮಾಡ್ಬೇಕಾಗತ್ತೆ. ಇಲ್ಲಿ ಪಕ್ಕದಲ್ಲಿ ಕಾಲಮ್ ಇದೆ ನೋಡಿ, ಅಲ್ಲಿಗೆ ಬಂದು ನೀವು ಇಲ್ಲಿ ಇಲ್ಲಿ ಪ್ರಪೋಸಲ್ ಅಪ್ರೂವಲ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಆ ಆಪ್ಷನ್ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡಿದ ನಂತರ ಮತ್ತೆ ನೆಕ್ಸ್ಟ್ ಪೇಜ್ ಅಲ್ಲಿ ಇಲ್ಲಿ ನಿಮ್ದು ಲಿಸ್ಟ್ ಓಪನ್ ಆಗ್ತದೆ. ಇಲ್ಲಿ ಒಂದು ನಿಮ್ಮ ರೆಫರೆನ್ಸ್ I D number ಕೂಡ ಇಲ್ಲಿ ಶೋ ಆಗುತ್ತೆ. ಅದನ್ನ ಕ್ಲಿಕ್ ಮಾಡ್ತು ಅಂದ್ರೆ ನಿಮಗೆ ಮತ್ತೆ ಒಂದು ನೀವು ಎಂಟ್ರಿ ಮಾಡಿರ್ತಕ್ಕಂಥ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಸ್ನೇಹಿತರೆ ಇಲ್ಲಿ ನಾಲ್ಕು ಟಿಕ್ ಬಾಕ್ಸ್ಗಳಿದೆ. ಈ ನಾಲ್ಕು ಚೆಕ್ ಬಾಕ್ಸ್ಗಳನ್ನ ನೀವು ಇಲ್ಲಿ ರೀಡ್ ರೀಡ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಸರ್ವೆ ನಂಬರ್ ಮತ್ತೆ ಪಾಣಿಲಿರುವ ಹೆಸರು ಎರಡು ಕರೆಕ್ಟ್ ಆಗಿದೆಯಾ, ಹಾಗೆ ನೀವು ಹಾಕಿರ್ತಕ್ಕಂಥ ಬೆಳೆ ಪರ್ಟಿಕ್ಯುಲರ್ ಸರ್ವೆ ನಂಬರ್ ಅಲ್ಲಿ ಇದೆಯಾ, ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದೆಯಾ ಅಂತ ನೀವು ದೃಢೀಕರಣ ಮಾಡ್ಬೇಕಾಗತ್ತೆ. ಇಲ್ಲಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ದು ಎಲ್ಲ ಕೂಡ ಟಿಕ್ ಬಾಕ್ಸ್ ರೈಟ್ ಮಾರ್ಕ್ ಬರುತ್ತೆ. ಅದೇ ರೀತಿ ನೀವು ಇಲ್ಲಿ ಪಕ್ಕದಲ್ಲಿ ಮೇಲ್ಗಡೆ ಎಡಿಟ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ಅಕಸ್ಮಾತ್ ನಿಮ್ದು ಏನಾದ್ರು ಫಾರ್ಮರ್ ನೇಮ್ ಏನಾದ್ರು ಮಿಸ್ ಮ್ಯಾಚ್ ಇತ್ತು ಅಂದ್ರೆ ನೀವು ಇಲ್ಲಿ ಚೂಸ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಜಮೀನಲ್ಲಿರುವಂತ ಹೆಸರು, ಆಧಾರ್ ಕಾರ್ಡ್ ಹೆಸರು ಎರಡು ಮ್ಯಾಚ್ ಇದೆ ಅಥವಾ ಮ್ಯಾಚ್ ಇಲ್ಲ ಅಂತ ನೀವು ಇಲ್ಲಿ, ಹಾಗೇನೆ ನಿಮ್ದು ಸ್ವಂತ ಜಮೀನು ಅಥವಾ ಲೀಸಿ ಜಮೀನ ಅಂತ ನೀವು ಇಲ್ಲಿ ಕೇಳುತ್ತೆ. ಆ ರೀತಿ ನೀವು ಅಲ್ಲಿ ನಿಮ್ದು ಸ್ವಂತ ಆಗಿರೋ ಸ್ವಂತ ಅಂತ ಸೆಲೆಕ್ಟ್ ಮಾಡ್ಕೊಂಡು ಸೇವ್ ಅಂತ ಮಾಡ್ಬೇಕಾಗತ್ತೆ. ಇಲ್ಲಿ ನಿಮ್ದು ಮ್ಯಾಚಿಂಗ್ ಸ್ಕೋರ್ ಬಂದು ಹಂಡ್ರೆಡ್ ಅಂತ ಬರಬೇಕು. ಈ ರೀತಿ ಇತ್ತು ಅಂದ್ರೆ ನಿಮ್ದು ಇನ್ಸೂರೆನ್ಸ್ ಸಕ್ಸಸ್ಫುಲ್ ಆಗಿ ಅಪ್ರೂವಲ್ ಆಗುತ್ತೆ. ಅದಾದ ನಂತರ ಇಲ್ಲಿ ಪಕ್ಕದಲ್ಲಿ ಎಂಟರ್ ರಿಮಾರ್ಕ್ಸ್ ಅಂತ ಬಂದಿದೆ. ರಿಮಾರ್ಕ್ಸ್ ಅಂದ್ರೆ ಏನಾದ್ರು ಮಿಸ್ ಮ್ಯಾಚ್ ಇತ್ತು ಅಂದ್ರೆ ಇಲ್ಲಿ ನೀವು ಅಲ್ಲಿ ಹೇಳ್ಬೇಕಾಗ್ತದೆ, ಅಂದ್ರೆ ಟೈಪ್ ಮಾಡ್ಬೇಕಾಗತ್ತೆ. ಎಲ್ಲ ಕರೆಕ್ಟ್ ಇತ್ತು ಅಂದ್ರೆ ಈ ರೀತಿ ನಾನು ಟೈಪ್ ಮಾಡಿರೋ ರೀತಿ ಟೈಪ್ ಮಾಡಿ ಇಲ್ಲಿ ಮೇಕ್ ಪೇಮೆಂಟ್ ಅಂತ ನೀವು ಕೆಳಗಡೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಆಟೋಮೆಟಿಕ್ ಆಗಿ ನಿಮ್ಮ ಸಿ ಎಸ್ ಸಿ ವ್ಯಾಲೆಟ್ಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನೀವು ಇನ್ಸೂರೆನ್ಸ್ಗೆ ಕಟ್ಟಬೇಕಾಗ್ತ ಅಮೌಂಟ್ನ ಈ ನಿಮ್ಮ ಸಿ ಎಸ್ ಸಿ ವ್ಯಾಲೆಟ್ ಅಲ್ಲಿ ನೀವು ಮೊದಲೇ ಕೂಡ ಹಾಕೋಬೇಕಾಗ್ತದೆ. ತದನಂತರ ನಿಮ್ಮ ಪಾಸ್ವರ್ಡ್ನ ಹಾಕಿ ನೀವು ಇಲ್ಲಿ ವ್ಯಾಲಿಡೇಟ್ ಅಂತ ಮಾಡಬೇಕಾಗತ್ತೆ. ಅದಾದ ನಂತರ ಆಟೋಮೆಟಿಕ್ ಆಗಿ ನಿಮ್ಮ ಅಮೌಂಟು ನಿಮ್ಮ ಸಿ ಎಸ್ ಸಿ ವ್ಯಾಲೆಟ್ ಇಂದ ಕಟ್ ಆಗುತ್ತೆ. ಈಗ ನಿಮಗೆ ಅಕ್ನಾಲಜ್ಮೆಂಟ್ ಕೂಡ ಇಲ್ಲಿ ಜನರೇಟ್ ಆಗುತ್ತೆ. ಇಲ್ಲಿ ಅಕ್ನಾಲಜ್ಮೆಂಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ರೈತರಿಗೆ ಕೊಡ್ತಕ್ಕಂಥ ಒಂದು ಅಕ್ನಾಲಜ್ಮೆಂಟ್ ಫಾರ್ಮ್ ಕೂಡ ಈ ರೀತಿ ನಿಮಗೆ ಜನರೇಟ್ ಆಗುತ್ತೆ. ಇದನ್ನ ಪ್ರಿಂಟ್ ಮಾಡಿ ನಿಮ್ಮ ರೈತರುಗಳಿಗೂ ಕೂಡ ಕೊಡ್ಬೋದು. ಸ್ನೇಹಿತರೆ, ಈ ರೀತಿ ನಿಮ್ಮ ಅಕಾಲಿಕ ಮಳೆ ಅಥವಾ ಅತಿವೃಷ್ಟಿ ಮಳೆಯಿಂದಾಗಿ ನಿಮ್ಮ ಬೆಳೆ ಹಾನಿ ಏನಾದ್ರು ಸಂಭವಿಸಿದ್ರೆ ನಿಮಗೆ ತಕ್ಷಣ ಸರ್ಕಾರದಿಂದ ನೆರವಾಗಲಿ ಅಂತೇಳಿ ಇನ್ಸೂರೆನ್ಸ್ ನ ಓಪನ್ ಮಾಡಿದ್ದಾರೆ. ನೀವು ಇದನ್ನ ಸದುಪಯೋಗ ಪಡಿಸ್ಕೋಬೇಕಾಗ್ತದೆ.
ಇಷ್ಟು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.